Hello everyone, welcome to RK StudyInfo YouTube channel. ಈ ವಿಡಿಯೋದಲ್ಲಿ KPSC ಕಡೆಯಿಂದ ಕಂಪಲ್ಸರಿ ಕನ್ನಡ ಎಕ್ಸಾಮ್ನ ಬಗ್ಗೆ ಇವತ್ತು 9 ಜುಲೈ 2025ಕ್ಕೆ ಮಹತ್ವವಾಗಿರುವಂತಹ ಎರಡು ಅಪ್ಡೇಟ್ಗಳನ್ನು ನೀಡಲಾಗಿದೆ. ಬಹಳ ಮುಖ್ಯವಾಗಿ ಇದೇ ಶನಿವಾರ ನಡೆಯುವಂತಹ ಕಂಪಲ್ಸರಿ ಕನ್ನಡ ಎಕ್ಸಾಮ್, ಅದರ ಜೊತೆ ಜೊತೆಗೇನೆ ಇದೇ ತಿಂಗಳ ಜುಲೈ ತಿಂಗಳ 26ನೇ ತಾರೀಕಿಗೆ ನಡೆಯುವಂತಹ ಕಂಪಲ್ಸರಿ ಕನ್ನಡ ಎಕ್ಸಾಮ್ನ ಬಗ್ಗೆ. ಸೊ ಯಾರೆಲ್ಲ ಕಂಪಲ್ಸರಿ ಕನ್ನಡ ಎಕ್ಸಾಮ್ನ ಬರೀಬೇಕು ಹಾಗೆ ಯಾರೆಲ್ಲ ಬರೀಬಾರ್ದು ಅನ್ನೋದ್ರ ಬಗ್ಗೆ ಸ್ಪಷ್ಟವಾಗಿ ಇಲ್ಲಿ ಕೊಡಲಾಗಿದೆ. ಸೊ ಈ ವಿಡಿಯೋದಲ್ಲಿ ಕಂಪಲ್ಸರಿ ಕನ್ನಡ ಎಕ್ಸಾಮ್ನ ಇನ್ನೂ ಯಾರು ಅಟೆಂಡ್ ಮಾಡಿಲ್ಲ ಅಥವಾ ಶನಿವಾರ ಮಾಡಬೇಕಂತ ಇರ್ತೀರಾ, ಸೊ ಹಾಗೆಯೇ ಕಂಪಲ್ಸರಿ ಕನ್ನಡದ ಬಗ್ಗೆ ಏನೆಲ್ಲ ಮಾಹಿತಿಯನ್ನ ಈ ಒಂದು ಪ್ರಕಟಣೆಯಲ್ಲಿ, ಈ ಒಂದು ಪಬ್ಲಿಕ್ ನೋಟಿಸಲ್ಲಿ ಜಾರಿಗೆ ಮಾಡಿದ್ದಾರೆ KPSC ಕಡೆಯಿಂದ ಅನ್ನೋದನ್ನ ನಿಮಗೆ ತಿಳಿಸ್ತೇವೆ. ಸೊ that compulsory Kannada ಬಗ್ಗೆ ಇರುವಂತಹ ಒಂದು ಕನ್ಫ್ಯೂಷನ್ ಏನಿದೆ ನಿಮಗೆ ಕ್ಲಿಯರ್ ಆಗುತ್ತೆ ಅಂತ ಹೇಳ್ತಾ let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು KPSCಯ ವಿವಿಧ ರೀತಿಯ ನೇಮಕಾತಿಯ ಎಲ್ಲ ಉಪಯುಕ್ತ ವಿಡಿಯೋಸ್ಗಳು ನಿಮಗೆ ಒಂದು ರೀಚ್ ಆಗುತ್ತೆ. ಓಕೆ ಅಭ್ಯರ್ಥಿಗಳೇ, ನೋಡ್ತಾ ಇರ್ಬೋದು ಪ್ರಕಟಣೆ ಅಂತ ಹಾಕಿದ್ದಾರೆ. ಮೊಟ್ಟ ಮೊದಲನೇದಾಗಿ ಎರಡು ಟೈಮ್ ಟೇಬಲ್ನ ಕೊಟ್ಟಿದ್ದಾರೆ. ಮೊಟ್ಟ ಮೊದಲನೇ ಒಂದು ಪ್ರಕಟಣೆಯನ್ನ ನಿಮಗೆ ಹೇಳೋದಾದ್ರೆ ನೋಡ್ತಾ ಇರ್ಬೋದು 9 ಜುಲೈ 2025ಕ್ಕೆ ಇಲ್ಲಿ ಹೇಳ್ತಾ ಇದ್ದಾರೆ. ಏನು ಇತ್ತೀಚೆಗೆ 2024ರ ಮಾರ್ಚಲ್ಲಿ ನೋಟಿಫಿಕೇಶನ್ನ ಹೊರಡಿಸಿದ್ರು. ಈ ಒಂದು ವಿವಿಧ ಇಲಾಖೆಗಳಲ್ಲಿ ಖಾಲಿ ಇದ್ದಂತಹ ವಿವಿಧ ಗ್ರೂಪ್ ಸಿ ಪದವಿ ಮಟ್ಟದ ಡಿಗ್ರಿ ಲೆವೆಲ್ ಹುದ್ದೆಗಳಿಗೆ ಸರಿಸುಮಾರು 60 ಪೋಸ್ಟ್ ಇತ್ತು. ಸೊ ಆ ಒಂದು ನೋಟಿಫಿಕೇಶನ್ನ ಎಕ್ಸಾಮ್ ನೋಡಿ ಇದೇ ಸಾಟರ್ಡೆ ಇರುತ್ತೆ. I hope ನಿಮಗೆ ಈಗ ಆಲ್ರೆಡಿ ಅಡ್ಮಿಟ್ ಕಾರ್ಡ್ ಎಲ್ಲ ಬಂದಿರುತ್ತೆ. ಸೊ ಅಡ್ಮಿಟ್ ಕಾರ್ಡಲ್ಲಿ ಆಯ್ತಾ, ಕೆಲವೊಬ್ಬರಿಗೆ 12ನೇ ತಾರೀಕು ಎಕ್ಸಾಮ್ ಕನ್ನಡ ಕಂಪಲ್ಸರಿ ಅಂತ ಇದೆ. ಇನ್ನು ಕೆಲವೊಬ್ಬರಿಗೆ ಆಲ್ರೆಡಿ ಕಂಪಲ್ಸರಿ ಕನ್ನಡ ಪಾಸಾದಂತಹ ಅಭ್ಯರ್ಥಿಗಳಿಗೆ 13 ಜುಲೈ ಡೈರೆಕ್ಟ್ ಪೇಪರ್ 1 ಮತ್ತು ಪೇಪರ್ 2ಗೆ ಹಾಲ್ ಟಿಕೆಟನ್ನು ಅಪ್ಲೋಡನ್ನು ಮಾಡಿದ್ದಾರೆ. ಯಾವ ತಾರೀಕಿಗೆ? 5 ಜುಲೈ 2025ಕ್ಕೆ. I hope ನಿಮಗೆ ಗೊತ್ತಾಗಿದೆ. ನೋಡಿ, ಇದು ಡಿಗ್ರಿ ಲೆವೆಲ್ ಪೋಸ್ಟಿಗೆ, degree level non HK post ಏನು ಕರೆದಿದ್ರಲ್ವಾ, ಅದಕ್ಕೆ ಇದೇ ಸಾಟರ್ಡೆ ಮತ್ತು ಸಂಡೇ ಎಕ್ಸಾಮ್ ಇದೆ. ಕಂಪಲ್ಸರಿ ಕನ್ನಡ ಯಾವಾಗಿದೆ? 12/7/2025ಕ್ಕಿದೆ. 13/7/2025ಕ್ಕೆ GS paper ಮತ್ತು ಈ ಕಮ್ಯುನಿಕೇಷನ್ ಪೇಪರ್ ಅಥವಾ ಪೇಪರ್ 2 ಇದೆ. ಹಾಗಾಗಿ ನೀವು ಅಡ್ಮಿಟ್ ಕಾರ್ಡ್ನ ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿದೆ ನೋಡಿ, ಬಹಳ ಇಂಪಾರ್ಟೆಂಟ್ ಪ್ಯಾರಾ. ಇಲ್ಲಿ ಏನು ಹೇಳ್ತಾ ಇದಾರೆ ಅಂತಂದ್ರೆ, ರೀಸೆಂಟ್ ಆಗಿ ಒಂದು ಆರ್ಡರ್ನ ತರ್ತಾರೆ. ನಿಮ್ಗೆಲ್ಲ ಗೊತ್ತಿರುತ್ತೆ, ಬಟ್ ಇನ್ನೂ ಯಾರಿಗೂ ಗೊತ್ತಿಲ್ಲ, ತಿಳ್ಕೊಳ್ಳಿ. ಮಾರ್ಚ್ ತಿಂಗಳ, ಇದೇ ವರ್ಷ ಮಾರ್ಚ್ ತಿಂಗಳಲ್ಲಿ 18ನೇ ತಾರೀಕಿಗೆ ಒಂದು ನಿಯಮವನ್ನು ಮಾಡ್ತಾರೆ ಸರ್ಕಾರದವರು. ಈಗ ಆಲ್ರೆಡಿ SSLCಯಲ್ಲಿ ಓದಿದಂತಹ, SSLCಯಲ್ಲಿ ಈ ಒಂದು ಕನ್ನಡ ಸಬ್ಜೆಕ್ಟ್ನ ಓದಿರ್ತಾರೆ ನೋಡಿ, SSLC ಪರೀಕ್ಷೆಯಲ್ಲಿ ಅಥವಾ ಅದಕ್ಕೆ ತತ್ಸಮಾನ SSLCಗೆ ಈಕ್ವಲ್ ಅಂತ ಸರ್ಕಾರ ಯಾವುದಾದ್ರೂ ಒಂದು ಕೋರ್ಸ್ನ ಘೋಷಣೆ ಮಾಡಿದ್ರೆ, ಸೊ ಅಂತಹ ಪರೀಕ್ಷೆಯಲ್ಲಿ ಈ ಒಂದು SSLC ಆಗಿರ್ಬೋದು, SSLCಗಿಂತ ಉನ್ನತ ಮಟ್ಟದ ಅಂತ ಹೇಳ್ತಿದ್ದಾರೆ. ನೋಡಿ, SSLCಯಲ್ಲಿ 10th ಸ್ಟ್ಯಾಂಡರ್ಡಲ್ಲಿ ಕನ್ನಡವನ್ನು ಓದಿದ್ದೀರಾ ಫಸ್ಟ್ ಲ್ಯಾಂಗ್ವೇಜ್ ಅಥವಾ ಸೆಕೆಂಡ್ ಲ್ಯಾಂಗ್ವೇಜ್ ಆಗಿ, ಇದೊಂದು ಆಪ್ಷನ್ ಅಂತ ಹೇಳ್ತಾ ಇದ್ದಾರೆ. ಇದು ಅಲ್ಲ ಅಂತಂದ್ರೆ SSLCಗೆ ತತ್ಸಮಾನ ಅಂತ ಹೇಳಿರುತ್ತೆ, ಈಕ್ವಲೆಂಟ್ ಅಂತ ಹೇಳಿರುತ್ತಲ್ವಾ, ಅಂತಹ ಕೋರ್ಸ್ಗಳು. ಇದನ್ನು ನೀವು ಓದಿಲ್ಲ ಅಂತಂದ್ರೆ SSLCಯಲ್ಲಿ ಓದಿಲ್ಲ ಅನ್ನೋದಾದ್ರೆ ಕನ್ನಡ ಅಥವಾ ಇಂಗ್ಲಿಷ್, ಅದಕ್ಕಿಂತ ಹೆಚ್ಚಿನ ಒಂದು ಅರ್ಹತಾ ಪರೀಕ್ಷೆಗಳಲ್ಲಿ ಅಂದ್ರೆ PUC ಇರ್ಬೋದು, ಅದಕ್ಕಿಂತ ಹೆಚ್ಚಿನ ಒಂದು ಅರ್ಹತೆಯ ಎಕ್ಸಾಮ್ಸ್ಗಳಲ್ಲಿ ಕನ್ನಡ ವಿಷಯವನ್ನ ಫಸ್ಟ್ ಲ್ಯಾಂಗ್ವೇಜ್ ಅಥವಾ ದ್ವಿತೀಯ ಭಾಷೆಯಾಗಿ ನೀವು ಅಧ್ಯಯನ ಮಾಡಿದ್ರೆ ಆಯ್ತಾ. ನೋಡಿ, ಇಷ್ಟೆಲ್ಲ ಆಪ್ಷನ್ ಕೊಡ್ತಾ ಇದ್ದಾರೆ. ಅದ್ರ ಜೊತೆ ಜೊತೆಗೇನೆ ಇತರ ಯಾವುದೇ ಒಂದು ಆಯ್ಕೆ ಪ್ರಾಧಿಕಾರ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಇದೆ ನೋಡಿ, KEA. So ಅವರು ನಡೆಸಿದಂತಹ ಕಂಪಲ್ಸರಿ ಕನ್ನಡ ಎಕ್ಸಾಮ್ನ ನೀವು ಪಾಸಾಗಿ ಸರ್ಟಿಫಿಕೇಟ್ ಅನ್ನು ಹೊಂದಿದ್ದೇ ಆಗಿದ್ರೆ, ಸೊ ಇಂತಹ ಎಲ್ಲ ಅಭ್ಯರ್ಥಿಗಳಿಗೆ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಉತ್ತೀರ್ಣರಾಗಿದ್ರೆ ಅಂತಹ ಅಭ್ಯರ್ಥಿಗಳಿಗೆ ಈಗ ಸದರಿ ಅಂತಂದ್ರೆ ಯಾವುದಿಲ್ಲಿ ನಿಮಗೆ 12/7/2025ಕ್ಕೆ ಏನು ಎಕ್ಸಾಮ್ ಇದೆ ಅಲ್ವಾ, ಆ ಎಕ್ಸಾಮ್ನಿಂದ ನಿಮಗೆ ವಿನಾಯಿತಿಯನ್ನ ಕೊಡಲಾಗಿದೆ. I hope ನಿಮಗೆ ಕ್ಲಿಯರ್ ಆಗಿದೆ ಯಾರೆಲ್ಲ ಇದೇ ಒಂದು ಶನಿವಾರ ಕಂಪಲ್ಸರಿ ಕನ್ನಡ ಎಕ್ಸಾಮ್ನ ಬರಿಬೇಕು ಅಂತೇಳಿ, ಸರಿನಾ? I hope ನಿಮಗೆ ಕ್ಲಿಯರ್ ಆಗಿ ಅರ್ಥ ಆಗಿದೆ. ಯಾರೆಲ್ಲ SSLCಯಲ್ಲಿ ಅಥವಾ ಅದಕ್ಕಿಂತ ಹೆಚ್ಚಿನ ಒಂದು ಏನು ಕೋರ್ಸ್ ಇರ್ತವೆ, ಯಾವುದೇ ಇರ್ಬೋದು, PUC ಇರ್ಬೋದು, ಅದಕ್ಕಿಂತ ಉನ್ನತ ಮಟ್ಟದ ಯಾವುದೇ ಒಂದು ಅಂತ ಹೇಳಿದ್ದಾರೆ, ಅಥವಾ KEA ಕಡೆಯಿಂದ ಕಂಪಲ್ಸರಿ ಕನ್ನಡ ಎಕ್ಸಾಮ್ ಪಾಸ್ ಆಗಿದ್ರು ಸಹ ಅಂತಹ ಅಭ್ಯರ್ಥಿಗಳಿಗೆ ಈ ಒಂದು ಕಂಪಲ್ಸರಿ ಕನ್ನಡ ಎಕ್ಸಾಮ್ ಬರೆಯೋದೇನಿದೆ ಶನಿವಾರ, ಅದರಿಂದ ನಿಮಗೆ ವಿನಾಯಿತಿಯನ್ನು ನೀಡಲಾಗಿದೆ. ಮುಂದುವರೆದು ರೀಸೆಂಟ್ ಆಗಿ PDO exam ಏನು ಕಂಪಲ್ಸರಿ ಕನ್ನಡದ ರಿಸಲ್ಟ್ ಅನ್ನ ಬಿಟ್ಟರು. PDO exam ಏನು ಲಾಸ್ಟ್ ಇಯರ್ I think ಏನು ಕಂಡಕ್ಟ್ ಆಗಿತ್ತು, ಸೊ ಅದರ ಒಂದು ರಿಸಲ್ಟ್ನು ಸಹ ಬಿಟ್ಟಿರ್ತಾರೆ. ಅಂದ್ರೆ ಈ ಕಂಪಲ್ಸರಿ ಕನ್ನಡದು 20 ಜೂನ್ಗೆ ಈ ನಾನ್ HK ಅಭ್ಯರ್ಥಿಗಳದ್ದು, ಹಾಗೆ 1 ಜುಲೈಗೆ HK ಅಭ್ಯರ್ಥಿಗಳದ್ದು ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಯ ಒಂದು ಫಲಿತಾಂಶವನ್ನು ಬಿಟ್ಟಿರ್ತಾರೆ. ಎಸ್, ಆ ಫಲಿತಾಂಶದಲ್ಲಿ ಒಂದ್ ವೇಳೆ ನೀವು ಉತ್ತೀರ್ಣರಾಗಿದ್ರೆ, ಪಾಸ್ ಆಗಿದ್ರೆ ಸಹ ಅಂತಹ ಅಭ್ಯರ್ಥಿಗಳಿಗೂ ಸಹ 12/7/2025ಕ್ಕೆ ನಡೆಯಲಿರುವಂತಹ ಕಂಪಲ್ಸರಿ ಕನ್ನಡ ಪರೀಕ್ಷೆ ಏನಿದೆ, ಸೊ ಅದು ನಿಮಗೆ ಜಾರಿಯಾಗಿದ್ರು ಸಹ ಅರ್ಥ ಮಾಡ್ಕೊಳ್ಳಿ, 12/7/2025ಕ್ಕೆ ನಿಮಗೆ ಕಂಪಲ್ಸರಿ ಕನ್ನಡ ಅಂತ ಬಂದಿದ್ರು ಸಹ ಆ ಒಂದು ಕನ್ನಡ ಕಡ್ಡಾಯ ಭಾಷಾ ಪರೀಕ್ಷೆಯಿಂದ ನಿಮಗೆ ಹಾಜರಾಗುವುದರಿಂದ ವಿನಾಯಿತಿಯನ್ನ ಕೊಟ್ಟಿದ್ದಾರೆ, ಎಕ್ಸೆಂಪ್ಷನ್ ಅನ್ನ ಕೊಟ್ಟಿದ್ದಾರೆ. ಓಕೆನಾ? ಯಾರೆಲ್ಲ PDOದಲ್ಲಿ ಎಕ್ಸಾಮ್ನ ಅಟೆಂಡ್ ಆಗಿದ್ರಲ್ವಾ ಕಂಪಲ್ಸರಿ ಕನ್ನಡ, ಅದರ ರಿಸಲ್ಟ್ ಅನ್ನ ಬಿಟ್ಟಿದ್ದಾರೆ, ಚೆಕ್ ಮಾಡ್ಕೊಳ್ಳಿ ನೀವು, ಸರಿನಾ? ಚೆಕ್ ಮಾಡಿಕೊಂಡು ಒಂದ್ ವೇಳೆ ನಿಮ್ದು ಪಾಸ್ ಆಗಿತ್ತು ಅಂದ್ರೆ ಅಲ್ಲಿ ಆಟೋಮೆಟಿಕ್ ಆಗಿ ಒಂದು ಸರ್ಟಿಫಿಕೇಟ್ ಜನರೇಟ್ ಆಗಿರುತ್ತೆ, ಡೌನ್ಲೋಡ್ ಮಾಡ್ಕೊಳ್ಳಿ. ಅಲ್ಲಿ ಪಾಸ್ ಅಂತೇಳಿ ನೀವು ಅರ್ಹತೆಯನ್ನು ಹೊಂದಿದ್ದೀರಾ ಅಂತೇಳಿ ಒಂದು ಸರ್ಟಿಫಿಕೇಟ್ ಬಂದಿರುತ್ತೆ. ಅದು ಬಂದಿದೆ ಅಂತಂದ್ರೆ ಈ 12/7/2025ಕ್ಕೆ ಅಟೆಂಡ್ ಆಗುವಂತ ಅವಶ್ಯಕತೆ ಇಲ್ಲ. ಯಾವುದು ಕಂಪಲ್ಸರಿ ಕನ್ನಡಗೆ ಮಾತ್ರ. GK exam as it is ಎಲ್ಲರೂ ಅಟೆಂಡ್ ಕಂಪಲ್ಸರಿ ಆಗಲೇಬೇಕಾಗುತ್ತೆ 13ನೇ ತಾರೀಕಿಗೆ. ಓಕೆ, ಆದಾಗ್ಯೂ ಒಂದು ವೇಳೆ 12 ಜುಲೈ 2025ರಂದು ನಡೆಸುವಂತಹ ಕಂಪಲ್ಸರಿ ಕನ್ನಡ ಪರೀಕ್ಷೆಗೆ ಹಾಜರಾದರೆ ಅಂತಹ ಒಂದು ಫಲಿತಾಂಶವನ್ನೇ ಅಂತಿಮ ಅಂತೇಳಿ ಪರಿಗಣಿಸ್ತೇವೆ ಅಂತ ಹೇಳ್ತಿದ್ದಾರೆ.
ಸಪೋಸ್ ನೀವು ನೋಡ್ಕೊಳ್ಳಿಲ್ಲ, ಯಾವುದೋ ಒಂದು ಕೆಲಸದಿಂದ ಬ್ಯುಸಿ ಆಗಿದ್ರಿ, ಈ PDO ಎಕ್ಸಾಮ್ನ ಕಂಪಲ್ಸರಿ ಕನ್ನಡವನ್ನು ನೋಡ್ಲಾರ್ದೆ ನೀವೇನು ಮಾಡಿರ್ತೀರ, ಈ 12ನೇ ತಾರೀಕಿಗೆ ಕಂಪಲ್ಸರಿ ಕನ್ನಡವನ್ನು ಬರೆದು ಬಿಟ್ಟಿರ್ತೀರ. ಸೊ ಅದರ ಫಲಿತಾಂಶವನ್ನೇ ಫೈನಲ್ ಫಲಿತಾಂಶ ಅಂತೇಳಿ ಇವರು ಕನ್ಸಿಡರ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ಅದ್ರ ಜೊತೆಗೆ ಅಭ್ಯರ್ಥಿಗಳು ನೋಡಿ, ಈಗ ಆಲ್ರೆಡಿ ವೆಬ್ಸೈಟಲ್ಲಿ ಹಾಕಿರುವಂತಹ PDO HK ಆಗಿರ್ಬೋದು, ನಾನ್ HK ಆಗಿರ್ಬೋದು, ಈ ಒಂದು ಕನ್ನಡ ಭಾಷಾ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರುವ ಬಗ್ಗೆ ಫಲಿತಾಂಶವನ್ನ ನೀವೇ ಖಚಿತಪಡಿಸ್ಕೊಳ್ಬೇಕು. ಯಾವ ಥರ ಖಚಿತಪಡಿಸ್ಕೋಬೇಕು ಸರ್ ಹಾಗಾದ್ರೆ? ನೋಡಿ, ಗೂಗಲಲ್ಲಿ ಸಿಂಪಲ್ ಆಗಿ ನೀವು ಹೋಗಿ KPSC ಅಂತ ಟೈಪ್ ಮಾಡ್ಕೊಳ್ಳಿ, ಅಪ್ಲಿಕೆಂಟ್ ಲಾಗಿನ್ ಅಂತ ಇರುತ್ತೆ ನೋಡಿ, ಇದನ್ನು ಕ್ಲಿಕ್ ಮಾಡಿಕೊಂಡು ನೀವು KPSC registration ಆಗುವಾಗ ಯಾವ ಮೊಬೈಲ್ ನಂಬರ್ನ ಕೊಟ್ಟಿದ್ರಲ್ವಾ, ಅದೇ ಮೊಬೈಲ್ ನಂಬರ್ನ ಹಾಕಿ ಅಲ್ಲಿ ನಿಮಗೆ ಕಂಪಲ್ಸರಿ ಕನ್ನಡ ಆಪ್ಷನ್ಗೆ ಹೋಗಿ, ನಿಮ್ಮದು ಲಾಗಿನ್ ಆದಮೇಲೆ ಕಂಪಲ್ಸರಿ ಕನ್ನಡ ಆಪ್ಷನ್ಗೆ ಹೋಗಿ ಅಲ್ಲಿ ನೀವು ಅಥವಾ ಡೌನ್ಲೋಡ್ ಸರ್ಟಿಫಿಕೇಟ್ ಅಂತ ಇರುತ್ತೆ, ಅಲ್ಲಿ ನೀವು ಕ್ಲಿಕ್ ಮಾಡಿಕೊಂಡು ಏನು ಮಾಡಬೇಕಾಗುತ್ತೆ, ನಿಮ್ಮ ಒಂದು ಕಂಪಲ್ಸರಿ ಕನ್ನಡ ಸರ್ಟಿಫಿಕೇಟ್ನ ಪಡ್ಕೊಳ್ಳಿ. ಓಕೆ, ಸೊ ಅಲ್ಲಿ ನೀವು ಖಚಿತಪಡಿಸ್ಕೋಬೇಕಾಗತ್ತೆ. ಹಾಗೆ ಕನ್ನಡ ಭಾಷೆಗೆ ಹಾಜರಾಗಬೇಕಾ ಗೈರು ಹಾಜರಾಗಬೇಕಾ ಅನ್ನೋದು ನಿಮ್ಮ ಜವಾಬ್ದಾರಿ ಆಗಿರುತ್ತದೆ, ಸರಿನಾ? ಇದಕ್ಕೆ ಯಾವುದೇ ರೀತಿಯಾಗಿರುವಂಥ ಪರ್ಸನಲ್ ಆಗಿ ಟೆಕ್ಸ್ಟ್ ಮೆಸೇಜ್ ಆಯಿತು, ಯಾವುದೇ ಇಮೇಲ್ ಆಯಿತು ಕಳಿಸೋದಿಲ್ಲ. ಸೊ ಹಾಗಾಗಿ ಅಭ್ಯರ್ಥಿಗಳೇ, ಯಾರೆಲ್ಲ ನೀವು ಈ 12ನೇ ತಾರೀಕಿಗೆ ಜುಲೈಗೆ ಎಕ್ಸಾಮ್ ಬರಿತಾ ಇದ್ದೀರಲ್ವಾ, ನಿಮ್ಮ ಗಮನಕ್ಕೆ ಈ ಥರ ಹೇಳಿದಾರೆ ನೋಡಿ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ವಿವಿಧ ಗ್ರೂಪ್ ಬಿ ವೃಂದದ ಹುದ್ದೆಗಳಿಗೂ ಸಹ ಈ ಮುಂಚೆ ಎಕ್ಸಾಮ್ ಕಂಡಕ್ಟ್ ಆಗಿತ್ತು. I hope ನಿಮಗೆ ಇದು ಗೊತ್ತಿರುತ್ತೆ. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಪತ್ರಾಂಕಿತ ವ್ಯವಸ್ಥಾಪಕ ನಿರ್ದೇಶಕರು ಏನು ಕಾಲಾಗಿತ್ತಲ್ವ, ಕಲ್ಯಾಣಾಧಿಕಾರಿ, ಯಾವ್ದಿದು HKದ್ ಮಾತ್ರ. ಇಲ್ಲಿ ಏನು ಹೇಳ್ತದಾರಲ್ವಾ, ಎಲ್ಲ ಹೈದರಾಬಾದ್ ಕರ್ನಾಟಕದ ಅಭ್ಯರ್ಥಿಗಳಿಗೆ ನೋಡಿ. ಸೊ ಅವ್ರದ್ದು ಸಹ ಕಂಪಲ್ಸರಿ ಕನ್ನಡ ಭಾಷಾ ಪರೀಕ್ಷೆಯ ವೇಳಾಪಟ್ಟಿಯನ್ನು ಬಿಟ್ಟಿದ್ದಾರೆ, ಸರಿನಾ? ನೋಡಿ, ಬ್ಯಾಕ್ವರ್ಡ್ ಕ್ಲಾಸ್ ವೆಲ್ಫೇರ್ ಆಫೀಸರ್ 19 ಹುದ್ದೆಗಳಿತ್ತು. ಕಾರ್ಖಾನೆ ಬಾಯ್ಲರ್ ಕೈಗಾರಿಕೆ ಅಲ್ಲಿ ಏನು ಅಸಿಸ್ಟೆಂಟ್ ಡೈರೆಕ್ಟರ್ 2 ಪೋಸ್ಟ್ ಇತ್ತು. ಹಾಗೆ ಭೂಮಾಪಕರ ಡಿಪಾರ್ಟ್ಮೆಂಟಲ್ಲಿ ಸಹಾಯಕ ನಿರ್ದೇಶಕರು 3 ಪೋಸ್ಟ್ ಇತ್ತು. BBMP civil engineer 8 post ಇತ್ತು. ಹಾಗೆ ಕೈಗಾರಿಕೆ ವಾಣಿಜ್ಯ ಇಲಾಖೆಯ 3 ಅಸಿಸ್ಟೆಂಟ್ ಡೈರೆಕ್ಟರ್ ಪೋಸ್ಟು. ಹಾಗೆ ಈ ಸೈಂಟಿಸ್ಟ್ ಪೋಸ್ಟ್ ಎಷ್ಟಿತ್ತು, 15 ಗ್ರೌಂಡ್ ವಾಟರ್ ಡಿಪಾರ್ಟ್ಮೆಂಟಲ್ಲಿ. ಸೊ ಹಾಗಾಗಿ ಆಸ್ಪಿರೆಂಟ್ಸ್ ಟೋಟಲ್ ಏನು I think 50 ಹುದ್ದೆಗಳಾಗ್ತವೆ. ಈ 50 HK ಹುದ್ದೆಗಳಿಗೂ ಸಹ ಕಂಪಲ್ಸರಿ ಕನ್ನಡದ ಟೈಮ್ ಟೇಬಲ್ ವೇಳಾಪಟ್ಟಿಯನ್ನು ಪ್ರಕಟ ಮಾಡಿದ್ದಾರೆ. ಇದರ main exams already I think complete ಆಗಿದೆ. ಈಗ ಏನು ಮಾಡಬೇಕು ಅವರು, ಕಂಪಲ್ಸರಿ ಕನ್ನಡ ಎಕ್ಸಾಮ್ನ ಕಂಡಕ್ಟ್ ಮಾಡಬೇಕಾಗಿದೆ. ಸೊ ಅದರ ಡೇಟ್ ನೋಡಿ 26 ಜುಲೈ 2025ಕ್ಕೆ ಇದೆ, 2 ಗಂಟೆಯಿಂದ 4 ಗಂಟೆ. ಸೊ ಇವತ್ತೇನು ಪ್ರೆಸ್ ನೋಟನ್ನು ರಿಲೀಸ್ ಮಾಡಿದ್ದಾರೆ, ಅದರಲ್ಲಿ ಆಯ್ತಾ ಈ ಏನು ಪದವಿ ಮಟ್ಟದ ಏನು ವಿದ್ಯಾರ್ಥಿಗಳಿಗೆ ಹೇಳಿದಾರಲ್ವಾ, ಯಾರು ಬರಿಬೇಕು ಯಾರು ಬರಿಬಾರ್ದು ಅಂತೇಳಿ, ಆ ರೀತಿ ಗ್ರೂಪ್ ಬಿ ಅವರಿಗೆ ಏನು ಹೇಳಿಲ್ಲ, ಸರಿನಾ? ಸೊ ಹಾಗಾಗಿ ಈಗೇನು ಟೈಮ್ ಟೇಬಲ್ ಬಿಟ್ಟಿದಾರಲ್ವಾ, ಇನ್ನೊಂದು ಚೂರು ದಿನದಲ್ಲಿ ಏನು ಮಾಡ್ಬೋದು, ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ ಕೊಡುವಂತಹ ಸಾಧ್ಯತೆ ಇರುತ್ತೆ. ಒಂದ್ ವೇಳೆ ಅಡ್ಮಿಟ್ ಕಾರ್ಡ್ ಬಿಟ್ಟರು ಅಂತಂದ್ರೆ ಅದರಲ್ಲಿ ನಿಮ್ಗೆ ಗೊತ್ತಾಗುತ್ತೆ, ಸರಿನಾ? ಯಾಕಂದ್ರೆ ರೀಸೆಂಟ್ ಆಗಿ ನೋಡಿ, ಇದನ್ನು ಸಹ ಹೇಳ್ತೇವೆ ನಿಮಗೆ, I hope ನಿಮ್ಗೆ ಇದು ಗೊತ್ತಿರಬೇಕು. ಮೇ 7ನೇ ತಾರೀಕಿಗೆ ಒಂದು ನೋಟಿಫಿಕೇಶನ್ ಹಾಕಿರ್ತಾರೆ KPSC ಕಡೆಯಿಂದ, ಏನಂತ ಹೇಳಿ, ಈ ಸರ್ಕಾರದವ್ರು ಏನು ಮಾಡಿರ್ತಾರೆ, ಮಾರ್ಚ್ 2025ಕ್ಕೆ ಕಂಪಲ್ಸರಿ ಕನ್ನಡ ಎಕ್ಸಾಮ್ನಿಂದ ಈ SSLCಯಲ್ಲಿ ಓದಿದ್ರೆ, PUCಯಲ್ಲಿ ಓದಿದ್ರೆ, ಅಥವಾ ಅದಕ್ಕಿಂತ ಹೆಚ್ಚಾಗಿ ನೀವು ಯಾವುದಾದ್ರೂ ಒಂದು ಕೋರ್ಸಲ್ಲಿ ಕನ್ನಡವನ್ನು ಫಸ್ಟ್ ಅಥವಾ ಸೆಕೆಂಡ್ ಲ್ಯಾಂಗ್ವೇಜ್ ಆಗಿ ಓದಿದ್ರೆ, ಅಥವಾ ಬೇರೆ ಬೇರೆ ಎಕ್ಸಾಮ್ ಪ್ರಾಧಿಕಾರಗಳು ನಡೆಸಿದಂತಹ ಕನ್ನಡ ಭಾಷಾ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿದ್ರೆ, ಅಂತಹ ಎಲ್ಲ ಅಭ್ಯರ್ಥಿಗಳಿಗೆ ಕನ್ನಡ ಭಾಷಾ ಪರೀಕ್ಷೆಯಿಂದ ವಿನಾಯಿತಿ ಅಂತ ಹೇಳಿದ್ರು ತಾನೆ. ಎಸ್, ಸೊ ಆ ವಿನಾಯಿತಿಯನ್ನು ನೀವು ಪಡ್ಕೊಳ್ಳೋದಕ್ಕೆ ನೀವು ವೆಬ್ಸೈಟಲ್ಲಿ ಅಪ್ಡೇಟ್ ಮಾಡಬೇಕಾಗಿತ್ತು, ಆಯಿತಾ? ಕಂಪಲ್ಸರಿಯಾಗಿ ಅಪ್ಡೇಟ್ ಮಾಡಲೇಬೇಕಾಗಿತ್ತು. ಸೊ ಹಾಗಾಗಿ ಯಾರೆಲ್ಲ ಅಪ್ಡೇಟನ್ನು ಮಾಡ್ಕೊಂಡಿದ್ದೀರಾ, ಸರಿನಾ, ಈ ಎಲ್ಲ ಹುದ್ದೆಗಳಿಗೆ ಅಂತ ಅವ್ರು ಹೇಳಿದರು. ಯಾವೆಲ್ಲ ಹುದ್ದೆಗಳು, ಇಷ್ಟೊತ್ತು ನಾವೇನು ಪದವಿ ಮಟ್ಟದ ಹಾಗೇನೆ ಗ್ರೂಪ್ ಬಿ ವೃಂದದ ಹುದ್ದೆಗಳು ಅಂತ ನಾವೇನು ಓದಿದ್ವಲ್ವ, ಆ ಎಲ್ಲ ಹುದ್ದೆಗಳಿಗೂ ಸೇರಿ ನಾವು ಆಯ್ತಾ ಈ ಒಂದು ವಿನಾಯಿತಿ ಕೊಡ್ತೇವೆ. ಸೊ ಹಾಗಾಗಿ ಈ ಹುದ್ದೆಗೆ ಅರ್ಜಿ ಸಲ್ಲಿಸಿದ ಎಲ್ಲ ಅಭ್ಯರ್ಥಿಗಳು ಕಂಪಲ್ಸರಿಯಾಗಿ ನೀವು ವೆಬ್ಸೈಟಲ್ಲಿ ಅಪ್ಡೇಟ್ ಮಾಡ್ಕೊಳ್ಳಿ ಅಂತ ಹೇಳಿದರು. ಯಾವಾಗಿದು? 21 ಮೇ 2025ರ ಒಳಗಾಗಿ ಅಂತ ಹೇಳಿದರು. ಸೊ ಕಡ್ಡಾಯವಾಗಿ ನವೀಕರಿಸಲು ಸೂಚಿಸಿದ್ರು ಅವರು, ಅಂದರೆ ಅಪ್ಡೇಟ್ ಮಾಡ್ಕೊಳ್ಳೋಕ್ಕೆ ಹೇಳಿದರು. ಕಂಪಲ್ಸರಿ ಕನ್ನಡ ಟ್ಯಾಬಲ್ಲಿ ಹೋಗಿ ನಿಮ್ಮ SSLC register number ಅಥವಾ ಏನಾದರೂ ಡಾಕ್ಯುಮೆಂಟ್ ಅಲ್ಲಿ ಏನು ಕೇಳ್ತಾರೆ ಹಾಕಿದರೆ ಏನಾಗಿರ್ತಿತ್ತು, ಅದು ವ್ಯಾಲಿಡೇಟ್ ಆಗಿ ಅಪ್ಡೇಟ್ ಆಗಿರ್ತಿತ್ತು, ಸರಿನಾ? ಈಗ ನಾವು ಯಾರ ಬಗ್ಗೆ ಮಾತನಾಡ್ತಾ ಇದ್ದೇವೆ? ಬಿ ಗ್ರೂಪ್ ಎಕ್ಸಾಮ್ನ ಬಗ್ಗೆ. ಸೊ ನಿಮ್ದು ಹೇಳಿದ್ರು ನೋಡಿ ಅಲ್ಲೇ. ಬಟ್ ಇವತ್ತೇನು ಟೈಮ್ ಟೇಬಲ್ ಬಿಟ್ಟಿದಾರಲ್ವಾ, ಆ ಒಂದು ಟೈಮ್ ಟೇಬಲ್ ಅಲ್ಲಿ ಪ್ರಕಟಣೆಯಲ್ಲಿ ಈ ಗ್ರೂಪ್ ಸಿ ವೃಂದದ ಡಿಗ್ರಿ ಲೆವೆಲ್ ಹುದ್ದೆಗೆ ಏನು ಕೊಟ್ಟಿದಾರಲ್ವಾ, ಬರಿಬೇಕಾ ಬೇಡ ಅಂತೇಳಿ ಅಷ್ಟು ಡೀಟೇಲ್ ಆಗಿ ಕೊಟ್ಟಿಲ್ಲ ಅವರು. ಜಸ್ಟ್ ಏನು ಮಾಡಿದ್ದಾರೆ, ಟೈಮ್ ಟೇಬಲ್ನ ಬಿಟ್ಟಿದ್ದಾರೆ. ಸೊ ನೋಡೋಣ, ಇನ್ನೂ ಟೈಮ್ ಇರೋದ್ರಿಂದ ಆಯ್ತಾ, ಇನ್ನೂ ಟೈಮ್ ಇರೋದ್ರಿಂದ ಏನು ಮಾಡ್ತಾರೆ, ಸ್ಪಷ್ಟನೆಯನ್ನು ಕೊಡ್ತಾರೆ, ಯಾರ್ಯಾರು ಬರಿಬೇಕು ಯಾರ್ಯಾರು ಬರಿಬಾರ್ದು ಅಂತೇಳಿ. ಬಟ್ ನೀವು ಪ್ರಿಪೇರ್ ಆಗಿರಿ, ಸರಿನಾ? ಯಾವುದೇ ಒಂದು ಅಪ್ಡೇಟ್ ಬಂತು ಅಂದರೆ ಖಂಡಿತವಾಗಿಯೂ ನಿಮಗೆ ತಿಳಿಸ್ತೇವೆ. ಜೊತೆಗೆ KPSC ವೆಬ್ಸೈಟ್ನ ನಿರಂತರವಾಗಿ ನೋಡ್ತಾ ಇರಿ. ಅಲ್ಲಿ ಸಹ ನಿಮಗೆ ಏನು ಮಾಡ್ತಾರೆ, ಈ ಒಂದು ಹುದ್ದೆಗೆ ಆಲ್ರೆಡಿ GK ಪರೀಕ್ಷೆ ಮತ್ತು ಏನು ಪೇಪರ್ 2 ಅನ್ನು ಬರೆದಿರ್ತಾರಲ್ವ, ಸೊ ನೀವು ಕಂಪಲ್ಸರಿ ಕನ್ನಡವನ್ನು ಬರಿಬೇಕಾ ಬೇಡ ಅನ್ನೋದು ಅವಾಗ ಗೊತ್ತಾಗುತ್ತೆ, ಅಡ್ಮಿಟ್ ಕಾರ್ಡಲ್ಲಿ ನಿಮಗೆ ಗೊತ್ತಾಗುತ್ತೆ. ಬಟ್ ಈಗ ಸದ್ಯಕ್ಕೆ ಏನು ಮಾಡಿದ್ದಾರೆ ಅವರು, ಈ ಒಂದು 26 ಜುಲೈಗೆ ನಿಮ್ಮ ಕಂಪಲ್ಸರಿ ಕನ್ನಡ ಇದೆ ನೋಡಿ, ಇಷ್ಟೆಲ್ಲ ಡಿಪಾರ್ಟ್ಮೆಂಟ್ ಓದಿ ಹೇಳಿದ್ವಲ್ವ, ಆ ಎಲ್ಲ ಡಿಪಾರ್ಟ್ಮೆಂಟ್ನ ಅಭ್ಯರ್ಥಿಗಳಿಗೆ, ಅಂದರೆ ಆ ಒಂದು ಎಕ್ಸಾಮ್ ಬರೆದಂಥ ಅಭ್ಯರ್ಥಿಗಳಿಗೆ. ಉಳಿದಂತೆ ಇದೇ ಶನಿವಾರ ಇರುವಂತಹ ಏನು C group degree level post ಇದ್ದಾವೆ, ಸೊ ಅವ್ರದಂತೂ ಕ್ಲಿಯರ್ ಆಗಿ ಇಲ್ಲಿ ಹೇಳಿದ್ದಾರೆ. ಈ ಎರಡು PDFಗಳು ನಮ್ಮ ಟೆಲಿಗ್ರಾಮಲ್ಲಿ ಪೋಸ್ಟ್ ಮಾಡಿರ್ತೇವೆ, ಇನ್ನೊಂದ್ಸಲ ನೀವು ಡೀಟಾಗಿ ಓದ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ಕಂಪಲ್ಸರಿ ಕನ್ನಡ ಎಕ್ಸಾಮ್ನ ಇನ್ನೂ ಯಾರು ಪಾಸ್ ಆಗಿಲ್ಲ ಅಂತಹ ವಿದ್ಯಾರ್ಥಿಗಳಿಗೆ, ಅಭ್ಯರ್ಥಿಗಳಿಗೆ ಯೂಸ್ಫುಲ್ ಆಗಲಿ ಅನ್ನುವಂಥ ಉದ್ದೇಶದಿಂದ ಕಂಪಲ್ಸರಿ ಕನ್ನಡದ ಬಗ್ಗೆ ಅನೇಕ ವಿಡಿಯೋಗಳನ್ನು ಮಾಡಿದ್ದೇವೆ. ಯಾವ ಥರ ಕಂಪಲ್ಸರಿ ಕನ್ನಡ ಇರುತ್ತೆ, ಡಿಸ್ಕ್ರಿಪ್ಟಿವ್ ಇರುತ್ತಾ, ಟಿಕ್ ಮಾಡೋದಿರುತ್ತಾ, ಯಾವ ಥರ ಆಯಿತಾ, ಪ್ರತಿಯೊಂದನ್ನು ಅನಲೈಸಿಸ್ ಮಾಡಿ ವಿಡಿಯೋವನ್ನು ಮಾಡಿದ್ದೇವೆ. ತುಂಬ ವಿದ್ಯಾರ್ಥಿಗಳು ನೋಡಿ ಅದರ ಅನುಕೂಲವನ್ನು ಪಡ್ಕೊಂಡಿದ್ದಾರೆ. ಸೊ ಇನ್ನೂ ಯಾರು ನೋಡಿಲ್ಲ ಹಾಗೆ ಈ ಒಂದು ಹುದ್ದೆಗೆ ತಯಾರಿ ಮಾಡ್ತಾ ಇದ್ದೀರಾ, ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಹಾಗೆ ಕಮೆಂಟ್ ಸೆಕ್ಷನಲ್ಲಿ ಕಂಪಲ್ಸರಿ ಕನ್ನಡ ಆಲ್ ವಿಡಿಯೋಸ್ ಅಂತೇಳಿ ಲಿಂಕ್ ಕೊಟ್ಟಿರ್ತೇವೆ. ಕ್ಲಿಕ್ ಮಾಡಿಕೊಂಡು ಎಲ್ಲವನ್ನ ಒಂದು ಕಡೆ ನೀಟಾಗಿ ನೋಡ್ಕೊಂಬನ್ನಿ, ಡೆಫಿನೆಟ್ಲಿ ನಿಮಗೆ ಕಾನ್ಫಿಡೆನ್ಸ್ ಬರುತ್ತೆ ಅಂತ ಹೇಳ್ತಾ, I wish you all the best. God bless you all.